ವಾರ್ಷಿಕೋತ್ಸವದ ಎಲ್ಲರಿಗೂ ಶುಭಾಶಯಗಳು. ನನ್ನ ಹೆಸರು ಅರ್ಪಿತಾ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ತೆಂಗಿನಕಾಯಿಯಿಂದ ಮ್ಯಾಜಿಕ್ ಮಾಡುತ್ತಿದ್ದೇನೆ. ಯಾರಾದರೂ ಬಂದು ಈ ತೆಂಗಿನಕಾಯಿಯನ್ನು ಪರೀಕ್ಷೆ ಮಾಡಬಹುದು. ಯಾರಾದರೂ ಬನ್ನಿ, ಯಾರಾದರೂ ಬನ್ನಿ. ಸ್ನೇಹ ಬಾ. ಬನ್ನಿ ಸ್ನೇಹ. ಏನು ಇಲ್ಲ.
ಏನೂ ಇಲ್ಲ.
ತೆಂಗಿನಕಾಯಿ ಎಲ್ಲಾದರೂ ಒಡೆದಿದೆ ಅಥವಾ ಇದರ ಒಳಗಡೆ ಏನಾದರೂ ಏನಾದರೂ ಇದೆ ಎಂಬುದನ್ನು ಪರೀಕ್ಷೆ ಮಾಡಬಹುದು. ಇದರ ನಿಮ್ಮ ಏನಾದರೂ ಇಚ್ಛೆ ಇದ್ರೆ ಹೇಳಬಹುದು ಸರ್.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರ್ಬೇಕು ನಮ್ಮ ಸ್ಕೂಲ್.
ನಿಮ್ಮ ಇಚ್ಛೆ ಪೂರ್ಣವಾಗುವಂತೆ ಇದ್ರೆ ಇದರ ಒಳಗಡೆಯಿಂದ ಚಿನ್ನದ ಸರ ಬರುವುದು, ಅಥವಾ ಯಾರಾದರೆ ನಿಮ್ಮ ಶಾಲೆಯ ಮೇಲೆ ಕೆಟ್ಟ ದೃಶ್ಯದಿಂದ ನೋಡುತ್ತಾರೆ ಅಂದ್ರೆ ಇದರ ಒಳಗಡೆಯಿಂದ ಲಿಂಬಾಣು ಬರುವುದು. ಇದು ಇದು ಎಲ್ಲ ನಿಮ್ಮ ಎಲ್ಲರ ಮುಂದೆ ಈ ತೆಂಗಿನಕಾಯಿಯನ್ನು ಒಡೆಯುತ್ತಿದ್ದೆವು. ನೀವು ಪರೀಕ್ಷೆ ಮಾಡ ಇದು ಇದು ನಿಮ್ಮೆಲ್ಲರ ಮುಂದೆ ಈ ತೆಂಗಿನಕಾಯಿಯನ್ನು ಒಡೆಯುತ್ತಿದ್ದೇವೆ. ನೋಡೋಣ ಏನು ಬರುತ್ತದೆ. ಚಿನ್ನದ ಸರ ಬಂದೆ. ಸರರ ಆಸೆಯಂತೆ ಈ ಶಾಲೆಯ ಹನ್ನೆರಡು ನೂರು ಪರ್ಸೆಂಟ್ ರಿಸಲ್ಟ್ ಬರುತ್ತದೆ.